ಅಮ್ಮ, ನಿಮ್ದು ಅಂತ ಒಂದು ಸಿಗ್ನೇಚರ್ ಅಡ್ಗೆ ಅಂತ ಇರುತ್ತಲ್ಲ, ಅಂದ್ರೆ ಈಗ ನಾನು ಈ ಅಡ್ಗೆನಲ್ಲಿ ಎಲ್ಲ ಮಾಡ್ತೀನಿ, ಆದ್ರೆ ಇದನ್ನ ತುಂಬಾ ಚೆನ್ನಾಗ್ ಮಾಡ್ತೀನಿ ಅಂತ, ಅಂತದ್ ಯಾವ್ದಿದೆ?
ಹ್ಞೂ ಹಾಂ ಬೇಕಾಷ್ಟು ಒಳ್ಳೆ ಹಾಲು ಬಾಯಿ, ಹಾಂ, ಆಮೇಲೆ ಒಳ್ಳೆ ಬೇಸನ್ ಲಾಡು,
ಹಾಲ್ ಬಾಯಿ ಮಾಡ್ತೀರಾ? ಹಾ, ಆಮೇಲೆ? ಓ, ಬಾಯಲ್ಲಿ ನೀರ್ ಬರ್ತಾ ಇದೆ ಇವಾಗ.
ಹ್ಞೂ
ಆಮೇಲೆ?
ಆಮೇಲೆ ಒಳ್ಳೆ ಗೊಜ್ಜು, ಒಳ್ಳೆ ಚಟ್ನಿ, ಇಂಥದ್ದೆಲ್ಲ ತುಂಬ ಫೇಮಸ್ಸೇ, ಚೆನ್ನಾಗಿ ಮಾಡ್ತೀವಿ.
ಹಾ, ಓಕೆ.
ಒಳ್ಳೆ ಇಡ್ಲಿ, ಹ್ಞೂ
ಇಡ್ಲಿ. ಓ, ಇಡ್ಲಿ ಪ್ರಿಯರಿಗೂ ಹಂಗಾದ್ರೆ ಖುಷಿಯಾಗಿರುತ್ತೆ ಇವಾಗ.
ಖುಷಿ ಆಗತ್ತೆ, ಖಂಡಿತ ಖುಷಿ ಆಗತ್ತೆ.
ಹಾ, ಸೊ ಇದಿಷ್ಟು ನಿಮ್ಮ ಒಂದು ಜೀವನ.
ಎಲ್ಲ ಒಂದು ಜೀವನ ಚರಿತ್ರೆ.
ಮತ್ತೆ ಈಗ ನಡೀತಾ ಇರೋದು ಸಿಗ್ನೇಚರ್ ಫುಡ್ ಅಂದ್ರೆ ಹಾಲ್ಬಾಯ್ ಮತ್ತೆ ಬೇಸನ್ ಲಡ್ಡು.
ಬೇಸನ್ ಲಡ್ಡು ಹ್ಞೂ
ಬೇಸನ್ ಲಡ್ಡು ತುಂಬಾನೇ ಕಷ್ಟ, ಅದನ್ನ ಎಲ್ಲರೂ ತುಂಬಾ ಚೆನ್ನಾಗ್ ಮಾಡಕ್ ಎಲ್ರಿಗೂ ಸಾಧ್ಯ ಇಲ್ಲ.
ತುಂಬ ಕಷ್ಟ ಇಲ್ಲ. ಹಾಂ ಹಾಂ ಹಾಗಾದೆಲ್ಲ ಅದು ತುಂಬ ಪರ್ಟಿಕ್ಯುಲರ್ ಇರ್ಬೇಕು ಅದ್ರೊಳಗೆ. ಆ ಕಡಲೆ ಹಿಟ್ಟಿನ ಗಮಲು ಸರಿಯಾಗಿರ್ಬೇಕು, ಹಾಂ ಹುರ್ಬೇಕು.
ಹೌದು ಹೌದು, ಗರ್ಭ ಇರ್ಬೇಕು, ಚೆನ್ನಾಗ್ ಹುರಿಬೇಕು, ಅದಕ್ ಪಾಕ ಹದವಾಗಿರ್ಬೇಕು.
ಅದೇ ಹುರಿಯೋದೇ ತುಂಬ ತುಂಬ
ಹೌದು ಹೌದು ಹೌದು. ಬಟ್ ಅದ್ರಲ್ಲಿ ನೀವು ಎಕ್ಸ್ಪರ್ಟು ಅಂದ್ಮೇಲೆ ಮರು ಮಾತಿಲ್ಲ.
ಹ್ಞೂ ಅದೇ.
ಬಟ್ ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ, ಇನ್ನಷ್ಟು ಜನಕ್ಕೆ ಕೆಲ್ಸ ಕೊಡಿ, ಇನ್ನಷ್ಟು ಎಷ್ಟೊಂದ್ ಜನ ಕೆಲ್ಸ ಮಾಡ್ತಿದ್ದಾರೆ, ಅವ್ರನ್ನೂ ಎಲ್ಲ ಮಾತಾಡಿಸ್ತೀನಿ ಇವಾಗ.
Thank you. ಅದೇ ಪಾಪ ಈಗ ತಾನೇ ಯಾರೋ ಒಬ್ಬರು ಮಾತಾಡಿಸ್ಬೇಕು. ಆಯ್ತು, ನನ್ನ
ಖಂಡಿತ ನಿಮ್ ನಿಮ್ಗೆ ಇನ್ನ ಚೆನ್ನಾಗಾಗ್ಲಿ ಅಮ್ಮ, ಇನ್ನ ಜಾಸ್ತಿ ಬಿಸ್ನೆಸ್ ಬರ್ಲಿ.
ಆಯ್ತು,
ಮತ್ತೆ ನೂರ ಐವತ್ತಲ್ಲ, ಇನ್ನ ಜಾಸ್ತಿ ಜನಕ್ಕೆ ಆರ್ಡರ್ ಕೊಟ್ರು ಮಾಡೋಷ್ಟು ಕೆಪಾಸಿಟಿ, ಮಾಡೋಷ್ಟು ಜನ ನಿಮಗ್ ಸಿಗ್ಲಿ ಅಂತ ವಿಶ್ ಮಾಡ್ತೀನಿ ನಾನು.
ಹ್ಞೂ ಖಂಡಿತ.
ನಮ್ಮ ಚಾನಲ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಚಾನಲ್ ಚೆನ್ನಾಗಿ ಮುಂದುವರಿಬೇಕು ಫಸ್ಟ್, ಅದು ಮೊದಲನೇದು. ಆಮೇಲೆ ಎಲ್ಲರೂ ನಾವು ಸ್ಟ್ರಗಲ್ ಮಾಡಿ ವರ್ಕ್ ಮಾಡ್ತಾ ಇರೋರು, ಆವಾಗ ಅಲ್ಲಿ ಇದ್ದೇ ಇರುತ್ತೆ ಪ್ರಾಫಿಟ್ ಅನ್ನೋದು ಅಲ್ವಪ್ಪ. ನಾವೇನು ಕೂತು ಸೋಂಬೇರಿತನವಾಗಿದ್ದರೆ ಅಯ್ಯೋ ಎಲ್ಲಿ ಬರುತ್ತೆ ಅಂತ ಅದೆಲ್ಲ ಇಲ್ಲ. ಯಾವಾಗಲೂ ಹಗಲು ರಾತ್ರಿ ಅದಕ್ಕೆ ಇಷ್ಟಪಟ್ಟು ಯಾವ ಕೆಲಸನೇ ಇಷ್ಟಪಟ್ಟು ಮಾಡಿದ್ಮೇಲೆ ಅದಕ್ಕೊಂದು ಎಂಡು ತುಂಬ ಗೆಲುವಿದ್ದೇ ಇರುತ್ತೆ ಅಂತ ನನ್ನ ಅಭಿಪ್ರಾಯ ಅಲ್ವಮ್ಮ.
ಹ್ಮ್ ಸೊ ಇವಾಗ ಬೆಂಡೆಕಾಯಿ ಗೊಜ್ಜು ಮಾಡೋದಕ್ಕೆ ಹುರಿತಾ ಇದ್ದೀರಾ.
ಬೆಂಡೆಕಾಯಿ ಹುಳಿ ಮಾಡೋಕ್ಕೆ ಹುರ್ಕೋತಾ ಇದ್ದೀನಿ.
ಬೆಂಡೆಕಾಯಿ ಗೊಜ್ಜಲ್ಲ, ಹುಳಿ ಹುಳಿ ಮಾಡಕ್ಕೆ.
ಹುಳಿ ಇನ್ನೊಂದು ಸ್ವಲ್ಪ ತೋರಿಸ್ತೀವಿ ನನಗೆ ಕೆಲಸ.
Okay, done.
ಹ್ಞೂ
ಇವಾಗ ನೀವು ಏನು ಇಂಟರ್ವ್ಯೂ ನೋಡಿದ್ರಿ, ಅವ್ರ ಮುಖದಲ್ಲಿ ಒಂದು ಚೂರು ಯಾವುದೇ ರೀತಿ ಗೊಂದಲಗಳಿಲ್ಲ. ಲೈಫಲ್ಲಿ ಫಸ್ಟ್ ನಾವು ಯಾವಾಗ್ಲೂ ಏನೂ ಗೊಂದಲಗಳನ್ನ ಇಟ್ಕೊಬಾರ್ದು. ಏನ್ ಬರುತ್ತೋ ಬರ್ಲಿ, ಎಲ್ಲದೂ ಆ ದೇವ್ರದ್ದು ಪ್ರಸಾದ ಅನ್ಕೊಂಡು ನಮ್ಮ ಕೆಲ್ಸನ ನಾವು ಮಾಡ್ತಾ ಹೋಗ್ಬೇಕು.
ಹಾಂ ಹಾಗೆ ಹಾಂ
ಯಾವತ್ತೂ ಅದಕ್ಕೋಸ್ಕರ ಕೊರಗ್ತಾ ಕೂತ್ಕೋಬಾರ್ದು. ಲೈಫಲ್ಲಿ ಫೇಲ್ಯೂರ್ಸು ಮತ್ತೆ ಸಕ್ಸಸ್ಸು ಎರಡೂ ಒಂದೇ ಫೇಸ್, ಅಂದ್ರೆ ಒಂದ್ ಕಾಯಿನ್ಗೆ ಎರಡು ಫೇಸ್ ಇದ್ದಂಗೆ. ಸೊ ಎರಡಕ್ಕೂ ರೆಡಿಯಾಗಿರ್ಬೇಕು ನಾವು. ಸೊ ಅಮ್ಮ ಇವಾಗ ಬೆಂಡೆಕಾಯಿ ಹುಳಿ ಮಾಡೋದನ್ನು ತೋರಿಸ್ತಾರೆ ನಮ್ಗೆ. ಸೊ ನೀವೇನ್ ಮಾಡ್ತೀರಾ? ವೇಟ್ ಮಾಡ್ತೀರಾ?
ಇನ್ನೊಂದು ಹತ್ತು ನಿಮಿಷದಲ್ಲಿ ಬೆಂಡೆಕಾಯಿ ಹುಳಿ ರೆಡಿ ಆಗುತ್ತೆ, ನಾನು ತೋರಿಸ್ಕೊಡ್ತೀನಿ.
ಡನ್ ಅಮ್ಮ. ಹ್ಮ್, ಓಕೆ.
ಸೊ ಇವಾಗ ನನ್ನ ಜೊತೆ ನಮ್ಮ ಅಹಲ್ಯ ಅಮ್ಮ ಅವರು ಇದ್ದಾರೆ. ಇವಾಗ ಸಖತ್ತಾಗಿ ಮಾತಾಡ್ತಾ ಮಾತಾಡ್ತಾ ಸಖತ್ತಾಗಿ ಬೆಂಡೆಕಾಯಿನ ಫ್ರೈ ಮಾಡಿದ್ದಾರೆ. ಈಗ ಇಲ್ಲಿ ಆ ಗೊಜ್ಜು ಮಾಡಕ್ಕೆ, ಗೊಜ್ಜಲ್ಲಮ್ಮ ಹುಳಿ, ಬೆಂಡೆಕಾಯಿ ಹುಳಿ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ.
ಬೆಂಡೆಕಾಯಿ ಹುಳಿ.
ಯಾಕಂದ್ರೆ ನಮಗೆ ಈ ಗೊಜ್ಜು ಹುಳಿಯಲ್ಲಿ ವ್ಯತ್ಯಾಸಗಳು ಗೊತ್ತಿಲ್ಲ, ಹಂಗಾಗಿ ನಮಗೆ ಹುಳಿ ಬೇರೆ ಗೊಜ್ಜು ಬೇರೆ ಅಂತ ರಿಜಿಸ್ಟರ್ ಆಗೋಕ್ಕೆ ಸ್ವಲ್ಪ ಹೊತ್ತು ತಗಂತು.
ಹೌದು, ಹಾಂ,
ನಾವು ಪಲ್ಯ ಸಾಂಬಾರು ಅನ್ನೋದು ಮಾತ್ರ ನಮಗೆ ಗೊತ್ತಿರುತ್ತೆ, ಬಟ್ ಅಮ್ಮ ಮಾತ್ರ ಪ್ಯೂರಾಗಿ ಉಪಯೋಗಿಸ್ತಾರೆ ವರ್ಡ್ಗಳನ್ನ, ಗೊಜ್ಜು ಮತ್ತೆ ಹುಳಿ ಅಂತ.
ವಾರ್ಡ್ಗಳು ಹೌದು. ಹಾಂ,
ಸೊ ಈಗ ನಾವು ಹುಳಿ ಮಾಡಕ್ ಹೊರಟಿದೀವಿ. ಬೆಂಡೆಕಾಯಿ ಫ್ರೈ ಆಗಿದೆ ಅಂಡ್ ಮಸಾಲ ಡಬ್ಬ ಇದೆ, ಆ ಬೇಳೆ ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ ಅಂಡ್ ಹುಣಸೆ ಹುಳಿ ರೆಡಿ ಇದೆ, ಉಪ್ಪಿದೆ, ಸ್ವಲ್ಪ ನೀರಿದೆ. ಆಯ್ತಮ್ಮ, ಇವಾಗ ನಿಮ್ ಸರ್ದಿ, ಏನೇನ್ ಹಾಕ್ತೀರಾ?
ಫಸ್ಟು ಹುಳಿ ಪುಡಿ ಹಾಕ್ಕೊಳ್ಳೋಣ.
ಎಲ್ಲ ಅಂದಾಜ ಅಮ್ಮ?
ಎಲ್ಲ ಅಂದಾಜಪ್ಪ ನಾನು.
ಓ ಸೂಪರ್.
ಕೃಷ್ಣ ವಾಸುದೇವ.
ಕೃಷ್ಣ ವಾಸುದೇವ.
ಇವಾಗ ಹುಳಿ ಪುಡಿ ಹಾಕಿದ್ದೀನಿ, ಇವಾಗ ಉಪ್ಪು ಹಾಕ್ತೀನಿ.
ಓಕೆ. ಹ್ಮ್ ಅಲ್ಲ, ನನ್ಗೆ ಎಷ್ಟು ಆಶ್ಚರ್ಯ ಅಂದ್ರೆ ನೀವಿಷ್ಟು ಅಂದಾಜ್ ಮೇಲೆ ಹಾಕಿದ್ರು ಅಷ್ಟು ಪರ್ಫೆಕ್ಟಾಗಿ ರುಚಿ ಹೆಂಗ್ ಬರುತ್ತೆ ಅನ್ನೋದೇ ನನ್ಗೆ ದೊಡ್ಡ ಆಶ್ಚರ್ಯ. ಇನ್ನೊಂದು ಸ್ವಲ್ಪ ಮತ್ತೆ ಪೌಡ್ರ್ ಹಾಕಿದ್ರಿ.
ಸ್ವಲ್ಪ ಹುಳಿ ಪುಡಿ ಕಮ್ಮಿ ಅನ್ನಿಸ್ತು, ಹಾಕು ಚುಂಚು.
ಹ್ಮ್ ಈಗ ಹುಣಸೆ ಹುಳಿ, ಇದು ಕೂಡ ಅಂದಾಜು ಒಂದ್ ಕಪ್ ಅಷ್ಟಿರ್ಬೋದು ಇದು ಗೊಜ್ಜು ಹುಳಿ.
ಇದು ನಾವು ಒಂದು ಮೂವತ್ತು ನಲ್ವತ್ತು ಜನಕ್ಕೆ ಸಾಂಬಾರು ಮಾಡ್ತಾಯಿದ್ದೀವಿ.
ಹಾ
ತುಂಬ ಅಕ್ಯುರೇಟಾಗಿ ನಿಮಗೆ ಅಳತೆ ಹೇಳೋಕ್ಕಾಗಲ್ಲ.
ಹಾ ಅಂದಾಜ್ ಅಂದಾಜ್ ಮೇಲೆ ಹೇಳ್ತಾ ಇದ್ದಾರೆ.
ಇನ್ನೊಂದು ಸತಿ ನಾನು ಯಾವಾಗಲಾರು ಬರೀ ಸಾಂಬಾರನ್ನೇ ತೋರಿಸಿದಾಗ ಹಾಗೂ ಒಂದು ಪಾವ್ನಷ್ಟು ಸಾಂಬಾರು ಪೌಡರ್ ಹಾಕಿದ್ದೀನಿ, ಆಯಿತಾ?
ಹಾ ಹಾ ಒಂದ್ ಪಾವ್. ಓಕೆ.
ಒಂದು ಪಾವು, ಒಂದು ಹಿಡಿ ಹುಣಸೆಹಣ್ಣು ಮೊದಲು ಹಾಕಿದ್ದೀನಿ.
ಹ್ಮ್
ಇವಾಗ ಆ ಒಂದು ಕಪ್ ಹುಣಸೆಹಣ್ಣು ರಸ ಇದೆ, ಇವಾಗ ಇದು ಕಮ್ಮಿ ಆಗಿದೆ, ಇನ್ನೊಂದು ಸ್ವಲ್ಪ ಹುಣಸೆಹಣ್ಣು ತಕ್ಕೋತಾ ಇದ್ದೀನಿ.
ಇನ್ನೊಂಚೂರು ಹಾಕೊಂತೀರಾ? ಎಸ್.
ನಾವು ಯಾಕೆ ಹುಣಸೆಹಣ್ಣು ಜಾಸ್ತಿ ಇಟ್ಕೊಂಡ್ಬಿಟ್ಟಿರ್ತೀವಿ ಅಂತಂದರೆ, ಇವತ್ತು ನೆಂದು ಚೆನ್ನಾಗಿರುತ್ತೆ ಅಂತ ನಾಳೆ ತನಕ ಫ್ರಿಜ್ಜಲ್ಲಿ ಇಟ್ಕೊಂಡು ಎರಡು ದಿವ್ಸಕ್ಕೆ ಮಾಡ್ಕೋತೀವಿ.
ಹ್ಮ್ ಆ ಬೆಸ್ಟ್ ಅದು, ಯಾಕಂದ್ರೆ ಚೆನ್ನಾಗಿ ನೆನಿಲಿಲ್ಲ ಅಂದ್ರೆ ಅದ್ರದ್ದು ಪಲ್ಪ್ ಬರಲ್ಲ.
ಹಾಂ, ಚೆನ್ನಾಗಿ ನೆನೆಯೋಕ್ಕೆ ಉದ್ದೇಶ ಅಷ್ಟೇ, ಪಲ್ಪ್ ಬರಲ್ಲ.
ಹೌದು ಹೌದು ಹೌದು.
ಅದಕ್ಕೆ ಎರಡು ದಿವ್ಸಕ್ಕಾಗೋಷ್ಟು ಹುಣಸೆಹಣ್ಣು ನೆನೆಸ್ಕೊಂಬಿಟ್ಟಿರ್ತೀವಿ.
ಹಾ
ಅಕಸ್ಮಾತ್ ಯಾರಾದ್ರು ಅರ್ಜೆಂಟಾಗಿ ಪುಳಿಯೋಗರೆ ಕೇಳಿದ್ರೆ ಇದು ರೆಡಿ ಇದ್ದರೆ ಬೇಗ ಮಾಡಿಬಿಡ್ಬೋದು.
ಟಕ್ಕಂತ ಮಾಡ್ಬಿಡ್ಬೋದು.
ಹ್ಞೂ, ಅದಕ್ಕೆ
ಹೌದು ಹೌದು.
ಎರಡೊಂದು ಅರ್ಥದಲ್ಲಿ ಮಾಡಿರ್ತೀವಿ.
Yes, correct. ಮತ್ತೊಂದು ಕಪ್ಪಷ್ಟು ಹುಣಸೆಹಣ್ಣಿನ ಪಲ್ಪ್ ಹಾಕಿ.
ಪಲ್ಪ್ ಹಾಕಿದ್ವಿ.
ಈಗ ಇದು ಮಿಕ್ಸ್ ಮಾಡಲ್ವಾ?
ಹ್ಞೂ, ಬೇಡ. ಕೃಷ್ಣ ವಾಸುದೇವ.
ಇದು ಒಂದೆರಡು ಲೀಟ್ರ್ ಅಷ್ಟು ಇರ್ಬೋದಾ ನೀರು?
ಓ, ಎರಡು ಎರಡೂವರೆ ಇದೆ.
ಹಾ,
ಈ ಖಾರನ ಮೊದಲು ಹಾಂ ಹಾಂ
ಹೆಂಗೆ ಘಮ ಬರ್ತಾ ಇದೆ ಅಂದ್ರೆ ಅಮ್ಮ, ಅಂದ್ರೆ ಈ ಪೌಡ್ರದು ಘಮನೇ ಹಂಗಿದೆ, ಇನ್ನ ಕುದ್ದ ಮೇಲೆ ಬರೋ ಘಮ ಇದೆಲ್ಲ ಅದು ಇನ್ನ ಚೆನ್ನಾಗಿರುತ್ತೆ.
ಹೌದು, ಆದ್ರಿಂದ ಇವಾಗ ಇದು ಕುದಿಯಕ್ಕೆ ಇಟ್ಟಿದ್ದೀವಿ. ಮೊದಲು ಖಾರ ಕುದ್ಕೋಬೇಕು ಹುಣಸೆ ಹಣ್ಣಿನ ಜೊತೆಗೆ.
ಹಾ,
ಮನ್ ಅಮ್ಮ ಕುದಿಬೇಕು, ಹೋಗ್ಬೇಕು.
ಅಂದ್ರೆ ಮಸಾಲೆ ಎಲ್ಲ ಬೆತ್ಕೊಂಡು ಅದ್ರದ್ದು ಹಸಿ ವಾಸನೆ ಹೋಗ್ಬೇಕು. ಹ್ಮ್
ಮಂಜು, ಒಂದು ಇಷ್ಟೇ ಇಷ್ಟಪ್ಪ ಬೆಲ್ಲ ಕೊಡೋ. ಅವ್ರು ಯಾರೋ ಪಾಪ ಹೇಳಿದ್ದಾರೆ, ಅಂದ್ರು ಬೆಂಡೆಕಾಯಿ ಹುಳಿಗೆ ಒಂಚೂರು ಬೆಲ್ಲ ಬೀಳಬೇಕು. ಹುಳಿ ಕುದೀಲಿ, ಆಮೇಲೆ ಬೆಂಡೆಕಾಯಿ ಹಾಕಿ ಬೇಳೆ ಹಾಕೋಣ.
ಹ್ಮ್ ಓಕೆ,
ಮಾಡ್ಲಪ್ಪ.
ಈಗ ಇದು ಕುದಿಬೇಕಷ್ಟೇನಾ?
ಇದು ಕುದಿಬೇಕು. ಇದು ಕುದ್ಮೇಲೆ ಬೆಂಡೆಕಾಯಿ ಹಾಕೋದು.
ಕುದ್ಮೇಲೆ ಹಾ
ಬೆಂಡೆಕಾಯಿ ಹಾಕಿದ್ಮೇಲೆ ಬೇಳೆ ಹಾಕೋದು.
ಓ ಓಕೆ,
ಅದಕ್ಕೆ ನಮ್ಮ ಮಂಜು ಬಂದು ಎಲ್ಲ ಅದೆಲ್ಲ ಹಾಕ್ತಾಳೆ.
ಆಯ್ತು,
ನಾವು ಈ ಕಡೆ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಸಾಂಬಾರು ರೆಡಿ.
ರೆಡಿ. ವಾವ್, ಎಷ್ಟು ಈಸಿ. ಬೆಂಡೆಕಾಯಿ ಹುರಿಯೋದಷ್ಟೇ ಟೈಮ್ ಅಲ್ಲ ಅಮ್ಮ ಇದು?
ಬೆಂಡೆಕಾಯಿ ಅಷ್ಟೇ. ಹೌದು, ಬೇಳೆ ಕುಕ್ಕರ್ನಲ್ಲಿ ಎಲ್ಲರೂ ಬೇಯಿಸ್ಕೊತಾರೆ ಸಾಮಾನ್ಯವಾಗಿ ಅಲ್ವಾ?
ಬೇಯಿಸ್ಕೊಂಡ್ಬಿಡ್ತೀವಿ. ಹ್ಮ್ ಹೌದು.
ಅದೇನು ತುಂಬ ಇದಲ್ಲ. ಆಯ್ತು, ಇದ್ರ ಕೆಲಸ ಆಯ್ತು.
ಈಗ ಅಟ್ the same time ಇಲ್ಲಿ ಎಷ್ಟು ಕೆಲಸ ನಡೀತಾ ಇದೆ ಅಂತ ಹೇಳ್ತೀನಿ ನಿಮ್ಗೆ.
ಹ್ಞೂ
ಯಾಕೆ ನಾನು ಬರೀ ನಮ್ಗಷ್ಟೇ ಮಾಡ್ಕೊಡಿ ಅಂತ ಕೇಳಲಿಲ್ಲ ಅಂದ್ರೆ, ಇಲ್ಲಿ ಒಂದು ಒಂದು ಕೇಟ್ರಿಂಗ್ ನಡೆಸ್ಬೇಕಾದ್ರೆ ಹೆಂಗಿರುತ್ತೆ ಪ್ರೋಸೆಸ್ ಅನ್ನೋದು ನಿಮಗೆ ಗೊತ್ತಾಗ್ಬೇಕು.
ಹಾಂ ಹಾಂ ಹೌದು.
ಯಾಕಂದ್ರೆ ಒಂದು ಒಲೆನಲ್ಲಿ ಬದನೆಕಾಯಿ ಪಲ್ಯ ರೆಡಿ ಆಗ್ತಾ ಇದೆ, ಒಂದು ಒಲೆನಲ್ಲಿ ಟೊಮೆಟೊ ಗೊಜ್ಜು ರೆಡಿ ಆಗ್ತಾ ಇದೆ, ಇನ್ನೊಂದ್ ಕಡೆ ಈ ಬೆಂಡೆಕಾಯಿ ಹುಳಿ ರೆಡಿ ಆಗ್ತಾ ಇದೆ.
ಹ್ಞೂ ಅದು ಬದನೆಕಾಯಿ ಪಾಂಚಾಲಿ, ಅದು ಬದನೆಕಾಯಿ ರೆಡಿ ಆಗ್ತಾ ಇರೋದು ವಾಂಗಿ ಬಾತ್ಗೆ.
ವಾವ್, ನಾನು ಆಕ್ಚುಲಿ ಏನ್ ಅನ್ಕೊಂಡ್ಬಿಟ್ಟಿದ್ದೆ, ಬದನೆಕಾಯಿ ಪಲ್ಯ, ಬೆಂಡೆಕಾಯಿ ಹುಳಿ, ಟೊಮೆಟೊ ಗೊಜ್ಜು, ಚಪಾತಿ ಅಂತ ನಾನ್ ತಿಳ್ಕೊಂಡಿದ್ದೆ.
ಯಾವಾಗಲೂ ಒಂದು ಕಲರ್ ರೈಸ್ ಕೊಡ್ಬೇಕಾ ಊಟಕ್ಕೆ. ಹಾಂ ಹ್ಞೂ
ಅಲ್ಲ, ವಾಂಗಿಬಾತು.
ಒಂದು ಕಡೆ ದೊಣ್ಣೆ ಮೆಣಸಿನ್ಕಾಯಿ ಟೊಮೆಟೊ ಗೊಜ್ಜು, ಒಂದು ಕಡೆ ದೊಣ್ಣೆ ಮೆಣಸಿನ್ಕಾಯಿ ಫ್ರೈ ಆಗಿದೆ, ಆ ಕಡೆ ಬೆಂಡೆಕಾಯಿ ಇನ್ನೊಂದು ಸ್ವಲ್ಪ ಫ್ರೈ ಆಗಿ ಹುಳಿಗೆ ಬರ್ತಾ ಇದೆ, ವಾಂಗಿ ಬಾತಿಗೆ ರೆಡಿ ಆಗ್ತಾ ಇದೆ.
ಹಾ ಹಾ ಓಕೆ, ಹಾ ಹಾ ಇನ್ನೊಂದ್ ಕಡೆಗೆ ಸಾಂಬಾರ್ ಕೂಡ ರೆಡಿ ಆಗಿದೆ, ರೆಡಿ ಆಗಿದೆ.
ಸಾಂಬಾರು ರೆಡಿಯಾಗಿದೆ, ರಸಂ ರೆಡಿಯಾಗಿದೆ.
ಓಕೆ,
ಇನ್ನೊಂದು ಅರ್ಧ ಗಂಟೆ ಕ್ಯಾರಿಯರ್ ಹೊರಟು ಬಿಡಬೇಕು. ಆಟೋ ರಿಕ್ಷಾ
ನೋಡಿದ್ರ ಈಗ ಹನ್ನೊಂದು ಇಪ್ಪತ್ತು, ಇನ್ನೊಂದು ಅವರ್ ಒಳಗೆ ಮ್ಯಾಕ್ಸಿಮಮ್ ಅಂದ್ರೆ ಹನ್ ತುಂಬಾ ಲೇಟು, ಹನ್ನೆರಡು ಗಂಟೆನಾ ಮ್ಯಾಕ್ಸಿಮಮ್?
ತುಂಬ ಲೇಟೇ ಅದು. ಹಾಂ, ಹನ್ನೆರಡು ಹನ್ನೊಂದು ಮುಕ್ಕಾಲೊಳಗೆ ಡ್ರೈವರ್ ಬಂದ್ಬಿಡ್ತಾರೆ. ಅವ್ರು ಡ್ರೈವರ್ ಬಂದು ನಿಂತ್ಕೊಂಡ್ಬಿಟ್ರೆ ಏನಕ್ಕೂ ಜಾಗನೇ ಇರಲ್ಲ, ಅವ್ರು ಕ್ಯಾರಿಯರ್ ಹರಡ್ಬಿಡ್ತಾರೆ.
ಓ ಹ್ಮ್
ಆಮೇಲೆ ಈ ತುಂಬೋರೆಲ್ಲ ಅವರೆಲ್ಲ ಬೇಗ ಬೇಗ ಫಾಸ್ಟ್ ಆ್ಯಕ್ಷನಲ್ಲಿ ನಡಿಬೇಕು.
ಹ್ಮ್ ಹ್ಮ್
ಅದಕ್ಕೆ ಹಂಗಾಗಿ ಅಷ್ಟೊತ್ತಿಗೆ ನಾವು ಇದೆಲ್ಲ ಬೆಂಡೆಕಾಯಿ ಹುಳಿ ಮ್ಯಾಲೆ ಇಟ್ಬಿಟ್ರೆ.
ಸೂಪರ್. ಆಕ್ಚುಲಿ ನೋಡಿ, ಅಷ್ಟು ಚೆನ್ನಾಗಿ ಸೈಮಲ್ಟೇನಿಯಸ್ ಆಗಿ ಅಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಆ ಕಡೆಗೆ ಒಂದ್ ಕಡೆ ಚಪಾತಿ ಬೇಯ್ತಾ ಇದೆ. ಸೊ ಇದೆಲ್ಲ ಇನ್ ಅರ್ಧ ಗಂಟೆನಲ್ಲಿ ಎಲ್ಲ ರೆಡಿಯಾಗಿ ಕ್ಯಾರಿಯರ್ ಒಳಗೆ ಹೋಗ್ಬಿಡುತ್ತೆ.
ಇಷ್ಟು ಪರ್ಫೆಕ್ಟ್ ಆಗಿ ಟೈಮಿಂಗ್ಸ್ನ ಮ್ಯಾನೇಜ್ ಮಾಡಬೇಕಾಗಿರೋದು ಈ ಬಿಸ್ನೆಸ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಅಲ್ವಾ ಅಮ್ಮ?
ತುಂಬ ಇಂಪಾರ್ಟೆಂಟಪ್ಪ.
ಯಾಕಂದ್ರೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆದ್ರೂ ಚೈನ್ ಲಿಂಕು.
ಹ್ಞೂ, ಬಿಟ್ಟರು ಅವ್ರಿಗೆಲ್ಲ ಊಟ ಸಪ್ಲೈ ಆಗೋರು ಸಾಮಾನ್ಯ ಒನ್ ಓ ಕ್ಲಾಕ್ ಹತ್ರ ಅವ್ರ ಹತ್ರ ಇದ್ಬಿಡ್ಬೇಕು ಅವ್ರ ಟೇಬಲಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರು ತಿನ್ನೋದು ಒನ್ ತರ್ಟಿ ಇರ್ಬೋದು, ಅಂದರೆ ಇರ್ಬಿಡ್ಬೇಕು.
ಹೌದು ಹೌದು ಹೌದು.
Twelve thirty to one o'clock lunch ready ಇನ್ಬಿಡ್ಬೇಕು.
Okay, ಈಗ ಯಾರು ಬರ್ತಾರೆ ಮಧ್ಯಾಹ್ನ ನಿಮ್ಗೆ ತಗೊಂಡೋಗೋಕೆ? ಯಾರ್ಯಾರು ಯಾವ್ಯಾವ ಇದ್ರವ್ರು ಬರ್ತಾರೆ?
ನಾವೇ ಒಂದು ಆಟೋ ಇಟ್ಕೊಂಡ್ಬಿಟ್ಟಿದ್ದೀವಿ, ಆಟೋನವರು ಎಲ್ಲ ಕಡೆಗೂ ಕೊಡ್ತಾರೆ.
ಹಾ
ಹಾಗೂ ತೊಗೊಂಡೋಗೋರು ಇದ್ದಾರೆ, ಡನ್ಸು ಪೋರ್ಟರ್ಗಳಿಗೆ ಬುಕ್ ಮಾಡ್ಕೋತಾರೆ, ಅವ್ರವ್ರು ಬಂದು ಕೂಗ್ತಾರೆ, ಕಟ್ಟಿಟ್ಟಿರ್ತೀವಿ, ಕೊಡ್ತೀವಿ.
ಹಾ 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 ಹ್ಮ್ ಹ್ಮ್ ಅವರು ಪೇ ಮಾಡ್ತಾರೆ, ತಗೊಂತಾರೆ, ಹೋಗ್ತಾರೆ.
ಏನು ಪೇ ಇವಾಗ ಮಾಡಲ್ಲ, ಅವ್ರು ಊಟ ಆದಮೇಲೆ ಸಾಯಂಕಾಲದೊಳಗೆ ಪೇ ಮಾಡ್ತಾರೆ.
ಹಾ,
ಅದೇನಂತ ವರಿ ವಿಷಯ ಅಲ್ಲ, ತಿಂದವ್ರು ದುಡ್ಡು ಕೊಟ್ಟೆ ಕೊಡ್ತಾರೆ.
ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ನೋಡಿದ್ರಾ?
ಅಷ್ಟೆಲ್ಲ ಯೋಚನೆ ಮಾಡೋಕ್ಕೆ ಹೋಗಲ್ಲ.
ಅದಕ್ಕೆ ನಾನು ಯಾಕೆ ಕೇಳ್ದೆ ಈ ಮಾತು ಅಂತಂದ್ರೆ, ಇದು ಒಂದ್ ವರ್ಷನ್ ಇದೆ ಅಲ್ಲ, ಈ ಅಂದ್ರೆ ಮಾತೃ ಹೃದಯ ಅಂತಾರಲ್ಲ, ಈ ವರ್ಷನ್ ನಿಮಗೆ ಕಾಣಿಸ್ಬೇಕು ಅನ್ನೋದಕ್ಕೆ ನಾನು ಕೇಳಿದ್ದು.
ಹಾಂ,
ನಾನು ಇಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀನಿ, ಅವರು ದುಡ್ಡು ಇಸ್ಕೋತಾರೆ, ಆದ್ರೆ ದುಡ್ಡಿಗೆ ಮಹತ್ವ ಕೊಡ್ತಾ ಇಲ್ಲ. ಅದು ತಾವು ಮಾಡಿದ್ದ ಶ್ರಮಕ್ಕೆ ಪ್ರತಿಫಲ. ಬಟ್ ಬಿಸ್ನೆಸ್ನ ಯಾವತ್ತು ದೇವ್ರ ತರ ಹೊಟ್ಟೆ ತುಂಬಿಸ್ಬೇಕು ಅಂತ ನೋಡ್ತಿದಾರಲ್ಲ, ಆ ಒಳ್ಳೆತನನೇ ನಲವತ್ತೆಂಟು ವರ್ಷದಿಂದ ಅವ್ರ ಕೈ ಹಿಡಿದು ನಡೆಸ್ತಾ ಇರೋದು.
ಅದೇ ಅದೇ ಹೌದಪ್ಪ, ನೋಡಬೇಕು. ಹಾಂ, ಅದು ತುಂಬ
ಎಷ್ಟೊತ್ತು ಕುದಿಬೇಕದು?
ಒಂದು ಟೆನ್ ಮಿನಿಟ್ಸು.
ಓಕೆ,
ಅದು ಕಡಲೆಬೇಳೆ ಉದ್ದಿನಬೇಳೆ ಖಾರದ ಜೊತೆ ಇರೋದು ಆ ತಳ ಅಂಟು ಬಿಡುತ್ತೆ ಅಂತ ಕೈ ಆಡಿಸ್ದೆ.
ಹಾ, ಓಕೆ.
ನನ್ನ ಜೊತೆ ಕೋಆರ್ಡಿನೇಟಾಗಿ ಕೆಲಸ ಮಾಡಿಕೊಂಡು ಇರೋದು ನಮ್ಮ ಮಂಜುಳಾ ಅಂತ. ಅವಳು ಅಕೌಂಟೆಂಟು, ಎಲ್ಲ ಫೈನಾನ್ಸು, ಫಿಲಾಸಫರು ಎಲ್ಲ ಅವಳೇ, ಎಲ್ಲನೂ ಗಮನಿಸ್ಕೊಂಡು ಕೆಲಸ ಮಾಡ್ತಾಳೆ.
ಅಬ್ಬಾ, ಈಗ ನಾವ್ ಹೆದರ್ಬೇಕಾದ್ರೆ ಇವ್ರಿಗೆ ಹೆದರ್ಬೇಕು ಅಂತ ಯಾಕೆ ಹೇಳ್ದೆ ಅಂತ ಗೊತ್ತಾಯ್ತಾ?
ಅದಕ್ಕೆ
ಆಲ್ರೌಂಡರ್ ಅವರು.
ಆಲ್ರೌಂಡರ್. ನಾವು ಸುಮ್ಮನೆ ಅಸಿಸ್ಟ್ ಮಾಡೋದಷ್ಟೇ, ಎಲ್ಲ ಅವಳೇ ಓನಾಗಿ ಮಾಡೋವಳು.
ಓಕೆ,
ಅದೇ ಥರ ಇನ್ನೊಬ್ಬರು ಭಾರತಿ ಅಂತಿದ್ದಾರೆ, ಇವತ್ತು ರಜೆ ಹಾಕಿದ್ರು ಕಾರಣ ಅಂತ.
ಹ್ಞೂ, ಹುಷಾರು. ಹಾ,
ಇನ್ನೊಂದು ಸತಿ ಬಂದಾಗ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ.
ಆಯ್ತು.
ನಿಧಾನಕ್ಕೆ ಹಾಕು ಮರಿ ಇರುತ್ತೆ,
ಸಿಡಿಯುತ್ತೆ ಸಿಡಿಯುತ್ತೆ ಅಜ್ಜಿ ನೀವು.
ಏನಿಲ್ಲ ಹಾಕಮ್ಮ. ಕೃಷ್ಣ ವಾಸುದೇವ ಅಷ್ಟಕ್ಕೆಲ್ಲ ಹೆದರಬಾರ್ದು ಮಾಡು.
ಅಯ್ಯ,
ಸುಡದೆ ಪಡದೆ ಎಲ್ಲಮ್ಮ ಕೆಲಸ ಆಗುತ್ತೆ. ಬೆಂಡೆಕಾಯಿ ಹುಳಿಗೆ ಸ್ವಲ್ಪ ಬೆಲ್ಲ ಹಾಕಬೇಕು. ನಾವಂದರೆ ಇವತ್ತು ತುಂಬ ಕಮ್ಮಿ ಹಾಕಿದ್ದೀವಿ. ಬೇಡ ಬೇಡ ಸಾಕು.
ಬೇಳೆ ಅಷ್ಟೇ ಸಾಕಾ?
ಹ್ಞೂ, ಬೇಳೆ ಸಾಕು, ನೋಡ್ಕೊಂಡು ಹಾಕೋಣ.
ಹ್ಮ್
ಬೆಂಡೆಕಾಯಿ ನೀರು ಬೇಡ, ಇನ್ನು ಹುಳಿ ಹೋಳು ಹಾಕ್ಬಿಡು ಮಗು. ಇವಾಗ ಫೋನ್ ಮಾಡಿ.
ಸೊ ಇವಾಗ ಎಲ್ಲ ಮಸಾಲ, ಬೇಳೆ, ಬೆಲ್ಲ ಪ್ರತಿಯೊಂದೂ ಚೆನ್ನಾಗಿ ಕುದ್ದಿದೆ.
ರೆಡಿಯಾಗಿದೆ, ಕುದ್ದಿದೆ. ಇವಾಗ ಬೆಂಡೆಕಾಯಿ ಹಾಕಿ ಅದಕ್ಕೆ ಹುಳಿ ಉಪ್ಪು ಖಾರ ಹಿಡಿಯೋ ಅಷ್ಟೊತ್ತು ಸ್ವಲ್ಪ ಕುದಿಬೇಕು.
ಈಗ ಮಿಕ್ಸ್ ಮಾಡೋದು. ಓಕೆ, ಎಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ ಗೊತ್ತಾ?
ಹುಳಿ ವಾಸನೆ ಬರ್ತಾಯಿದ್ಯಾ?
ಆ
ಕೃಷ್ಣ ವಾಸುದೇವ ಶ್ರೀಹರಿ.
ಸೂಪರ್. ಇದಿವಾಗ ಎಷ್ಟೊತ್ತು ಕುದಿಬೇಕಮ್ಮ?
ಇನ್ನೊಂದು ಹತ್ತು ನಿಮಿಷ.
ಹಾ, ಒಂದು ಅದಕ್ಕೆ ಎಲ್ಲದನ್ನು ಒಟ್ಟಾಗಿ ಕುದ್ದ ಮೇಲೆ ಆಫ್ ಮಾಡಿದ್ರೆ ನಮ್ಮ ಬೆಂಡೆಕಾಯಿ ಹುಳಿ ರೆಡಿ.
ಮಂಜು ಮಂಜು ಒಂಚೂರು ಬಾ ಮಗು.
ಸೊ ಇವಾಗ ಸಾಂಬಾರ್ ಕುದೀತಾ ಇದೆ. ಇದಕ್ಕೊಂದು ಎಕ್ಸ್ಟ್ರಾ ಒಗ್ಗರಣೆ ಆ್ಯಡ್ ಮಾಡ್ತಾರೆ. ಆ ತಡ್ಕ ಇದೆ ಅಲ್ಲ, ಅದು ಘಮನೇ ಘಮ, ಯಾಕಂದ್ರೆ ಹಿಂಗಿನ ಒಗ್ಗರಣೆ ಅದು.
ಹಾಂ ಹೌದು,
ಸೊ ಇವಾಗ ಅಮ್ಮನ ಕೈಲಿ ಅದನ್ನ ತೆಗಿಯಕ್ಕಾಗಲ್ಲ, ಮಂಜು ಸಹಾಯ ತಗೊಳ್ಳೋಣ. ಮಂಜು ಕಮಾನ್,
ನಿಧಾನಪ್ಪ, ಅಲ್ಲೇ ಇಟ್ಕೊಮ್ಮ.
ಹುಷಾರು. ಸೊ ಅಮ್ಮ ಇವಾಗ ಒಗ್ಗರಣೆ ಅಂದಾಜ್ ಮೇಲೆ ಒಂದ್ ಕಾಲ್ ಲೀಟರ್ ಇದೆ ಇದು.
ಆ ಹುಳಿ ಆ ಸಾರು ಎಲ್ಲದಕ್ಕೂ ಬೇಕಾಗಿತ್ತು, ಅದಕ್ಕೆ ಸೊ ಸೇರಿ ಮಾಡಿದ್ದೀವಿ.
ಓಕೆ, ಎಲ್ಲದಕ್ಕೂ ಸೇರಿಸಿ ಮಾಡ್ತಾ ಇರೋದು ಇದು ಒಗ್ಗರಣೆ.
ಹ್ಞೂ
ಸಾಂಬಾರ್ಗೆ ಎಷ್ಟು ಬೇಕು ಅಂದ್ರೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ಹಾಕೋತಾರೆ.
ಹಾಕಿದ್ವಿ, ಹಾಕೋತೀವಿ.
ಓಕೆ, ಈಗ ಅದು ಕಾಯ್ಬೇಕು. ಈಗ ಇರೋದು ನೋಡಿ ಒಗ್ಗರಣೆ ಮಜಾ ಅಂದ್ರೆ ಏನಂದ್ರೆ ಎಣ್ಣೆ ಚೆನ್ನಾಗಿ ಕಾಯ್ಬೇಕು, ಸಾಸಿವೆ ಚಟಾಪಟ ಅನ್ಬೇಕು, ಇಲ್ಲ ಅಂದ್ರೆ ಅದು ಘಮ ಬರಲ್ಲ.
ಹಾಂ ಅನ್ಬೇಕು ಆವಾಗ. ಹ್ಞೂ ಹ್ಞೂ ಹಿಂಗು
ಇದು ಹಿಂಗ. ಓಕೆ,
ತುಂಬ ಫೇಮಸ್ ಹಿಂಗಿನ ಕಂಪೆನಿ ಇದು.
ಹಾ
ಹಾಂ, ತುಂಬ S S P S S Pandian ಅಂತ.
ನಾನೀಗ ಹೇಳ್ತಿದ್ದೆ, ಆಕ್ಚುಲಿ ನಾನೇ ಹೇಳ್ಬೇಕಂತಿದ್ದೆ, ಈ ಒಗ್ಗರಣೆ ಹಾಕಿದ್ರೆ ಎಂತ ಅಡ್ಗೆನೂ ಅದ್ಭುತ.
ಹೌದಾ? ಕೆಡೋದೇ ಇಲ್ಲ, ಹಾಗೆ ಇದು ಅಷ್ಟು.
ಹೌದು, ಅದಕ್ಕೆ ಅಮ್ಮ ಒಂದ್ ಮಾತಿದೆ ಗೊತ್ತಾ, ಇಂಗು ತೆಂಗು ಇದ್ರೆ ಮಂಗಾನು ಅಡಿಗೆ ಮಾಡುತ್ತೆ ಅಂತ.
ಹಾಂ, ಮಂಗಮ್ಮನ ಅಡುಗೆ ಅಂತ. ಹಾಂ
ಸೊ ಇವಾಗ ಎಣ್ಣೆ ಕಾದಿದೆ, ಇದು ಲಿಕ್ವಿಡ್ ಇಂಗು.
ಹಾಂ, ಲಿಕ್ವಿಡ್ ಹಿಂಗು ಹಿಂಗಿರೋದೇ ಲಿಕ್ವಿಡ್ಡು.
ಹ್ಮ್
ಮೈದಾ ಹಿಟ್ಟು ಹಾಕಿ ನಾವು ಅದನ್ನ ಗಟ್ಟಿ ಮಾಡ್ಬಿಡ್ತೀವಿ ಅಷ್ಟೇ.
ಓ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ಸಾಸಿವೆ ಹಾಕ್ತಾರೆ. ಹ್ಮ್ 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 ಈಗ ನೋಡಿ ಚಟಾಪಟ ಚಟಾಪಟ ಅಂತ ಸಿಡಿತಾ ಇದೆ, ಘಮಾನು ಹಂಗೆ ಶುರುವಾಗ್ತಾ ಇದೆ.
ಕೃಷ್ಣ ವಾಸ.
ಕಡಿಮೆ ಮಾಡೋದಾ?
ಏನು ಬೇಡ,
ಇದು ಒಗ್ಗರಣೆ ಅಂದ್ರೆ ಈ ತರ ಸಿಡಿಬೇಕು ಸಾಸಿವೆ, ಅವಾಗ್ಲೇ ಅದ್ರದ್ದು ಘಮ.
ಹ್ಞೂ ಅದು ಕೆಂಪು ಕಲರಿಂದ ಬ್ರೌನ್ ಕಲರ್ ತಿರ್ಕೋಬೇಕು.
ಹಾ ಹಾ
ನಾವು ಸಾರು ಹುಳಿ ಎಲ್ಲ ಮಾಡೋದ್ರಿಂದ ಒಗ್ಗರಣೆ ಒಟ್ಟಿಗೆ ಮಾಡ್ಕೋತಾ ಇದ್ದೀವಿ.
ಹಾ
ಇದಕ್ಕೆ ಸ್ವಲ್ಪ ಹಿಂಗೆ ಹಾಕಿದ್ರೆ ಇವಾಗ ಚೆನ್ನಾಗಿರುತ್ತೆ
ಹಾ ಹ್ಮ್ ಘಮ ಘಮ. ಅಡಿಗೆ ಎಷ್ಟು ರುಚಿಯಾಗಿರುತ್ತೆ ಅನ್ನೋದಕ್ಕೆ ಫಸ್ಟ್ ಸಿಗ್ನಲ್ ಅದು ಒಗ್ಗರಣೆ ಘಮ.
ಒಗ್ಗರಣೆ. ಹಾಂ,
ಇನ್ನ ಕರಿಬೇವು ಅರಿಶಿನ, ಅರಿಶಿನ ಹಾಕ್ಬೇಕು, ಕರಿಬೇವು ಹಾಕ್ಬೇಕು.
ಕರಿಬೇವು ಹಾಕಿಲ್ವಲ್ಲೇ?
ತುಂಬಾ ಹೀಟ್ ಇದೆ, ಆರಾಮ್ಸೆ ಆಗುತ್ತೆ. ವಾವ್,
ವಾಸನೆ ಬರ್ತಾ ಇದೆಯಾ ಪಾಂಚಾಲಿ?
ಆ ಖಂಡಿತ ಘಮ ಘಮ ಘಮ, ಸೂಪರ್.
ಸ್ವಲ್ಪ ಲೇಟ್ ಆಯ್ತಾ?
ಏನಿಲ್ಲ ನೋಡಿ, ಸೂರ್ಯಂಗೆ ಟಾರ್ಚ್ ಬಿಡೋದು ಅಂದ್ರೆ ಇದು ನಾನೇ ಹೇಳ್ತಿದ್ದೀನಿ, ಏ ಸೂಪರ್ ಸೂಪರ್ ಅಂತ.
ಹ್ಞೂ
ಇನ್ನೊಂದು ಸ್ವಲ್ಪ ಲೇಟ್ ಆಯ್ತು ಅಂದ್ರೂ, ಯಾಕಂದ್ರೆ ತುಂಬಾ ಹೀಟ್ ಇದೆ ಅದಕ್ಕೆ ಹೇಳ್ದೆ ಅಷ್ಟೇ.
ಹ್ಞೂ ಓ ಒಳ್ಳೆ ಹೀಟ್ ಇದೆ ಆಗತ್ತೆ. ಅಂದ್ರೆ ಸ್ವಲ್ಪ ಸಾಸಿವೆ ಫಸ್ಟ್ ಹಾಕೊಡು.
ಹಾ, ಹಿಂಗಿನ ಘಮ ನೋಡಿ, ವಾವ್ ಸೂಪರ್.
ಇವಾಗ ಮಂಜು ಒಗ್ಗರಣೆ ಹಾಕ್ಬಿಡ್ತಾಳೆ.
ಹಾ ಓಕೆ, ಈಗ ಸಾಂಬಾರು ಏನ್ ರೆಡಿ ಇದೆ ಅಲ್ಲ, ಅದಕ್ಕೆ ಹಾಕ್ಬೇಕು.
ಎರಡಕ್ಕೂ ನೀನೇ ಹಾಕ್ಬಿಡ್ತೀನಿ. ಸಾಂಬಾರೆಲ್ಲ ರೆಡಿ ಇದೆ.
ಸೊ ಇವಾಗ ಇದರಲ್ಲಿ ಎರಡು ಮೂರು ಸಾಂಬಾರ್ಗೆ ಪಲ್ಯಕ್ಕೆ ಮಾಡಿರೋದು, ಹಾಗಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆನ ಇದಕ್ಕೆ ಹಾಕ್ತಾ ಇದ್ದಾರೆ.
ಹೌದು ಹೌದು,
ವಾವ್, ಅಲ್ಲಿ ನೋಡಿ ಹಿಂಗಿನ ಘಮ ಹೆಂಗ್ ಬರ್ತಾ ಇದೆ ಗೊತ್ತಾ? Wow super.
ಬರ್ತಾ ಇದೆಯಪ್ಪ ಹೂವು?
ಏ ಸಕ್ಕದ ಬರ್ತಾ ಇದೆ ಅಜ್ಜಿ, ಹಂಗೆ ಹಿಂಗೆ ತಿನ್ಬಿಡ್ಬೇಕು ಹಂಗಿದೆ. ಅಮ್ಮ ನೀವ್ ಹಿಂಗೆ ತಿರ್ಗಿಸ್ತಾ ಇದ್ರೆ ಅದ್ರದ್ದು ಘಮ ಹೆಂಗ್ ಬರ್ತಾ ಇದೆ ಅಂದ್ರೆ I can't wait baby. ನಂಗೆ ಇವಾಗ ಒಂದ್ ಸ್ವಲ್ಪ ಟೇಸ್ಟ್ ಬೇಕೇ ಬೇಕು.
ಹ್ಞೂ
ವಾವ್, ಸಿಕ್ಕಾಪಟ್ಟೆ ಸುಡ್ತಾ ಇದೆ.
ಇರಪ್ಪ, ಬಿಸಿ ಆರಿಸ್ತೀನಿ ಇರೋ.
ಆಯ್ತು, ಇಲ್ಲ ಕುಡಿ, ಪರವಾಗಿಲ್ಲ. ಅಮ್ಮ ನಾನು ಎಲ್ಲಿ ಬಾಯಿ ಸುಟ್ಕೊಂಡ್ಬಿಡ್ತೀನೋ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡಿ ಮಾಡಿ ಮಾಡಿ.
ಹ್ಞೂ, ಬೆಳಗ್ಗೆ ಬೆಳಗ್ಗೆ ಏನೂ ತಿಂದೇ ಇಲ್ಲ. ಹ್ಞೂ, ಹುಷಾರಾಗಿರ್ಬೇಕು.
ಆಯ್ತು.
ಅಲ್ಲ, ದಿನ ಪೂರ್ತಿ ಕೆಲಸ ಮಾಡೋರು ಕೇರ್ಫುಲ್ ಆಗಿದೆ ಬೆಳಗ್ಗೆ.
ಹಾ ಹಾ,
ತಿನ್ನಿಸ್ತೀನಿ ನೋಡು. ಬಿಸಿ ಹೆಂಗಿದೆ ಮಗು?
ಬಿಸಿ ಇಲ್ಲ, ಕರೆಕ್ಟ್ ಇದೆ. ಹ್ಮ್, ಅಲ್ಟಿಮೇಟ್. ಘಮ ಹೆಂಗಿತ್ತಲ್ಲ, ಟೇಸ್ಟ್ ಅಷ್ಟೇ ಇಷ್ಟು ಪರ್ಫೆಕ್ಟ್ ಆಗಿ. ನೀವೀಗ ನೋಡಿದ್ರಿ, ಯಾವುದನ್ನು ಮೆಜರ್ ಮಾಡಿಲ್ಲ, ಎಲ್ಲದೂ ಅಂದಾಜ್ ಮೇಲೆ ಅಳತೆ ಹಾಕಿದ್ದು. ಮಸಾಲ, ಉಪ್ಪು, ಖಾರ, ಹುಳಿ ಪ್ರತಿಯೊಂದು ಅದ್ಭುತವಾಗಿ ಕಾಂಬಿನೇಷನ್ ಹೆಂಗೆ, ಕನ್ಸಿಸ್ಟೆನ್ಸಿ ಹೆಂಗೆ, ಯಪ್ಪ ಇದಕ್ಕೆ ಹೇಳೋದು ಎಕ್ಸ್ಪೀರಿಯನ್ಸ್ ಅಂತ. ಮಾ ಸೂಪರ್.
ಸೂಪರ.
ಇದಕ್ಕೆ ಪ್ರತಿಯಾಗಿ ಒಂದೇ ಒಂದು
Thank you, thank you ಮಗು. ಹಾಂ,
ಸಕ್ಕದಾಗಿದೆ. ಇವ್ರ ಪ್ರೀತಿಗೆ ನಾವು ಪ್ರತಿಯಾಗಿ ಏನೂ ಕೊಡಕ್ ಸಾಧ್ಯ ಇಲ್ಲ, ಒಂದ್ ಕಿಸ್ ಕೊಡ್ಬೋದು ಅಷ್ಟೇ. ಸೊ ತುಂಬಾ
thank you, ಅದೇ ತುಂಬ thanks.
ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಇವರ ಕಾರ್ಯವೈಖರಿನ ಅಸಲಿ ಆಟ ಈಗ ಶುರುವಾಗುತ್ತೆ. ಹೆಂಗೆ ಬಾಕ್ಸ್ಗಳು ಬರುತ್ತೆ, ಹೆಂಗೆ ಸಪ್ಲೈ ಆಗುತ್ತೆ ನೋಡಿ. ಸೊ ಇವತ್ತು ಪ್ರಿಪೇರ್ ಮಾಡಿರೋದು ಏನೇನಂದ್ರೆ, ಹುಳಿ ಟೇಸ್ಟ್ ನಾನು ನೋಡಿದೆ. ಆ್ಯಂಡ್ ಇವಾಗ ಇದು ವಾಂಗಿಬಾತು ಆ್ಯಂಡ್ ಕ್ಯಾಕ್ಸ್ ಕ್ಯಾಪ್ಸಿಕಮ್ದೊಂದು ಪಲ್ಯ ಇದೆ, ಆ್ಯಂಡ್ ಹೀರೆಕಾಯ್ದು ಒಂದು ತವ್ವೆ ಇದೆ, ಆ್ಯಂಡ್ ಟೊಮೆಟೊ ಗೊಜ್ಜಿದೆ, ಒಂದು ಚಪಾತಿ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ನೋಡಿ ಹೇಳ್ತೀನಿ. ಚಪಾತಿ ಅಂತೂ ಸಖತ್ ಸ್ಮೂತ್ ಆಗಿದೆ. ಹ್ಮ್ ಆ್ಯಕ್ಚುಲಿ ಇದಕ್ಕೆ ಟೇಸ್ಟ್ ನೋಡಿ ಹೇಳ್ಬೇಕಂತ ಹೇಳಿದ್ದಾರೆ ಮಂಜು ಅವರ. ಸಕ್ಕತ್ತಾಗಿದೆ ಟೊಮೆಟೊ ಗೊಜ್ಜು, ಉಪ್ಪು ಖಾರ ಹುಳಿ ಎಲ್ಲದೂ ಸಕ್ಕತ್ತಾಗಿ ಹಾಕಿದ್ದಾರೆ. ಆ್ಯಕ್ಚುಲಿ ಮಂಜುಳಾ ಅವರೇ ಮಾಡಿದ್ದು ಇದು ಟೊಮೆಟೊ ಗೊಜ್ಜು. ಇವಾಗ ಹೀರೆಕಾಯ್ದು. ಹ್ಮ್ ನಂಗೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಏನೂ ಇಲ್ಲ, ಬಟ್ ಎಷ್ಟು ಅದ್ಭುತವಾಗಿದೆ ರುಚಿ ಅಂದ್ರೆ hundred out of hundred marks ಕೊಟ್ಬಿಡ್ಬೋದು ನಮ್ಮ ಅಹಲ್ಯ ಅಜ್ಜಿಯವ್ರಿಗೆ. ಆ್ಯಂಡ್ ಕ್ಯಾಪ್ಸಿಕಮ್ ಪಲ್ಯ. ಹ್ಮ್ ಆ್ಯಕ್ಚುಲಿ ಇದೆಲ್ಲ ಎಷ್ಟು ಬೇಗ ಆಗಿದೆ ಗೊತ್ತಾ? ಕ್ಯಾಪ್ಸಿಕಮ್ ಪಲ್ಯನೂ ತುಂಬ ಚೆನ್ನಾಗಿದೆ. ಒಂದು ಟೆನ್ ಓ ಕ್ಲಾಕಿಂದ ಆಲ್ಮೋಸ್ಟ್ ಈಗ ಟ್ವೆಲ್ ಇನ್ನ ಕಂಪ್ಲೀಟ್ ಆಗಿ ಆಗಿಲ್ಲ, ಅಷ್ಟು ಬೇಗ ಎಷ್ಟು ಅಡುಗೆಗಳನ್ನ ಮಾಡಿದ್ದಾರೆ. ವಾಂಗಿಬಾತು ಸಖತ್ ಫೇಮಸ್ಸು Ahalyabai ಅವ್ರದ್ದು. ಸೊ ಅದನ್ನ ಫಸ್ಟ್ ಟೇಸ್ಟ್ ಮಾಡ್ಬಿಡ್ತೀನಿ. ಹ್ಮ್ ಸೂಪರ್, ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ. ಎಲ್ಲದೂ ಅಷ್ಟೇ ಟೇಸ್ಟಿಯಾಗಿದೆ. ಮತ್ತೆ ಉಪ್ಪು ಖಾರ ಹುಳಿ ಎಲ್ಲದೂ ಕರೆಕ್ಟ್ ಆಗಿದೆ. ಅದು ಹೆಂಗೆ ಇಷ್ಟ ಎಕ್ಸಾಕ್ಟ್ ಆಗಿ ಮಾಡಿದಿರೋ ನಂಗೆ ಗೊತ್ತಿಲ್ಲ, ಅಭ್ಯಾಸ ಆಗ್ಬಿಟ್ಟಿದೆ, ಕಣ್ಣಳತೆ.
Super extraordinary. ನಿಮಗೂ ಬೇಕಂದ್ರೆ ಆರ್ಡ್ರ್ ಮಾಡಿ ನೀವು ತರ್ಸ್ಕೊಂಡು ತಿನ್ಬೋದು. ಮನೆಗೆ ಬೇಕಂದ್ರೆ ಮನೆಗೆ ಆರಾಮಾಗಿ ನೀವು ಯಾವುದ್ರಲ್ಲಿ ಬೇಕಾದರೂ ಆರ್ಡ್ರ್ ಮಾಡ್ಬೋದು. ಸೊ ಸಖತ್ ಫೇಮಸ್ ಇದು. Thank you so much. So ಇವತ್ತು ನೀವು ಸೈಮಲ್ಟೇನಿಯಸ್ ಆಗಿ ಎಷ್ಟು ಜನ, ಒನ್ ಟೂ ತ್ರೀ, ಅಮ್ಮ ಸೇರಿದ್ರೆ ನಾಲ್ಕು ಪ್ಲಸ್ ಇನ್ನೊಬ್ರು ಇದ್ದಾರೆ ಐದು, ಐದು ಜನ ಸೇರಿ ಎಷ್ಟು ಬಾಕ್ಸ್ಗಳನ್ನ ತುಂಬಿಸ್ತಾರೆ ಅಂತ ನಿಮಗೆ ತೋರಿಸ್ತೀನಿ.
ಅಲ್ಲಿದ್ದಾರೆ ಪ್ರಕಾಶು.
ಬಟ್ ಅದಕ್ಕೆ ಮುಂಚೆ ಕಾರ್ಯಕ್ರಮನ ಕೂಡ ಎಂಡ್ ಮಾಡ್ತಾ ಇದ್ದೀನಿ.
ಇಲ್ಲ, ಒಂದೊಂದೇ ಟ್ರಿಪ್ ಹೋಗುತ್ತೆ. ಇವಾಗ ಮೊದಲು ಒಂದು ಹತ್ತು ಜನ ಹತ್ತು ಬಾಕ್ಸ್, ಆಮೇಲೆ ಆಮೇಲೆ ಹೋಗ್ತಾರೆ.
ಹತ್ತು ಜನಕ್ಕೆ ಹೋಗುತ್ತಾ? Okay, done. ಬ್ಯಾಚ್ ವೈಸ್ ಇವರು ಊಟನ ಕಳಿಸ್ತಾರೆ.
ಹಾಂ, ಹೌದು ಹೌದು
ನನಗಿವತ್ತಾಗಿರೋ ಖುಷಿ, ಬಂದಿರೋ ಸ್ಫೂರ್ತಿ, ನನ್ನ ಜೊತೆಗೆ ಬಂದಿರೋರಿಬ್ರಿಗೂ ಎಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿದ್ರು ಅಂದರೆ ಅವರ ಲೈಫಲ್ಲಿ ಅವರೆಲ್ಲರೂ ಮೇಲ್ ಬರಬೇಕು ಅನ್ನೋದು ಅವ್ರ ಆಸೆ. ಯಾರು ಯಾವುದೇ ಪ್ರೊಫೆಷನಲ್ಲಿ ಇರಲಿ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಎತ್ತರಕ್ಕೆ ಬೆಳಿಬೇಕು ಅಂತ.
ಹೌದಪ್ಪ, ಹೌದು. ಹ್ಞೂ ಹ್ಞೂ
ಅಮ್ಮ, ಕೊನೆಯದಾಗಿ ನಮ್ಮ Vishwavani ಚಾನಲ್ಗೆ ಮತ್ತೆ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ಹೇಳೋಕ್ಕಿಂತ ಏನು ತೋಚಲ್ಲ.
ಹಾಂ
ಅಂದರೆ ಯಾವಾಗಲೂ ಪೇಪರ್ ಅಂತೂ ಭಾಳ ಇದು ಚೆನ್ನಾಗಿರುತ್ತೆ. ನಮ್ಮದು ಪ್ರಚಾರ ಆಗತ್ತೆ ಅನ್ನೋದು ಒಂದು ತುಂಬ ಸಂತೋಷದ ಸುದ್ದಿ.
ಹ್ಞೂ
ತುಂಬ ಏನು ಹೇಳಲಿಕ್ಕೆ ತೋಚ್ತಾ ಇಲ್ಲ, ಸಂತೋಷನೋ ಅಥವಾ ಮಾತಾಡೋಕ್ಕೆ ತೋಚ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ ಇಲ್ಲ, ಪರವಾಗಿಲ್ಲ.
ಹೌದಾ?
ನೀವು ಏನ್ ಮಾತಾಡಿಲ್ಲ ಅಂದ್ರೂ ನಿಮ್ಮ ಮನಸ್ಸಿಂದ ಒಂದು ಪ್ರೀತಿಯ ಒಂದು ಆಶೀರ್ವಾದ ಸಿಕ್ಕಿದೆ ನಮಗೆ.
ಅದು ಖಂಡಿತ ಹೌದು ಹೌದಪ್ಪ.
ಅದಕ್ಕಿಂತ ದೊಡ್ಡದು ಇನ್ನೇನೂ ಇಲ್ಲ. ನೀವು ಇನ್ನೂ ಚೆನ್ನಾಗಿರಿ, ಇನ್ನೂ ಖುಷಿಯಾಗಿರಿ. ದೇವರು ಇವ್ರಿಗೆ ಇನ್ನಷ್ಟು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಪ್ರೀತಿ ಕೊಟ್ಟು ಚಂದ ಇರೋ ಹಾಗೆ ನೋಡ್ಲಿ ಅಂತ ನಾನು ವಿಶ್ ಮಾಡ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾಂ
ಮತ್ತೆ ಅವಾಗವಾಗೆ ಸಿಗ್ತಾ ಇರ್ತೀವಿ. ಎಂಡ್ ಅಂತ ಹೇಳಲ್ಲ ನಾನು, ಇದು ಆರಂಭ, ಓಕೆನಾ?
ಹಾಂ.
ಸೊ ಸದ್ಯಕ್ಕೆ ಈ ಎಪಿಸೋಡ್ನ ಎಂಡಲ್ಲಿದ್ದೀವಿ. ಯಾರೆಲ್ಲ ನೋಡಿದ್ದೀರೋ ಅವರೆಲ್ರಿಗೂ ಒಂದು ಇನ್ಸ್ಪಿರೇಷನ್ ಈ ಎಪಿಸೋಡ್ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.